ಈ ಕೆಳಗಿನ ಯಾವ ನಗರವು ಸಿಂಧೂ ನಾಗರಿಕತೆಯ ಬಂದರು ನಗರವಾಗಿತ್ತು? Option A Mohenjodaro, option B Harappa, option C Lothal, option D Kalibangan. ಸರಿಯಾದ ಉತ್ತರ ಆಪ್ಷನ್ ಸಿ ಲೋಥಲ್ ನಗರ. ಅತ್ಯಂತ ಹಳೆಯ ವೇದ ಯಾವುದು? Option A Atharvana Veda, option B Rigveda, option C Samaveda, option D Yajurveda. ಸರಿಯಾದ ಉತ್ತರ ಆಪ್ಷನ್ ಬಿ ಋಗ್ವೇದ. ದಮಾಸ್ಕಸ್ ಯಾವ ದೇಶದ ರಾಜಧಾನಿ? Option A Syria, option B Iraq, option C Iran, option D Qatar. ಸರಿಯಾದ ಉತ್ತರ ಆಪ್ಷನ್ ಎ ಸಿರಿಯಾ ದೇಶದ ರಾಜಧಾನಿ. ಯಾವ ರಾಜ್ಯವು ಉರ್ದು ಭಾಷೆಯನ್ನು ತನ್ನ ಆಡಳಿತ ಭಾಷೆಯಾಗಿ ಗುರುತಿಸಿದೆ? Option A Andhra Pradesh, option B Madhya Pradesh, option C Rajasthan, option D Jammu ಮತ್ತು ಕಾಶ್ಮೀರ. ಸರಿಯಾದ ಉತ್ತರ ಆಪ್ಷನ್ ಡಿ ಜಮ್ಮು ಮತ್ತು ಕಾಶ್ಮೀರ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಪೆನ್ಸಿಲಿನ್ ಕಂಡುಹಿಡಿದವರು ಯಾರು? Option A Alexander Graham Bell, option B Wright brothers, option C Alexander Fleming, option D Penicillium chrysogenum. ಸರಿಯಾದ ಉತ್ತರ ಆಪ್ಷನ್ ಸಿ ಅಲೆಕ್ಸಾಂಡರ್ ಫ್ಲೆಮಿಂಗ್. ಯಾವ ಖಂಡವನ್ನು ಡಾರ್ಕ್ ಕಾಂಟಿನೆಂಟ್ ಎಂದು ಕರೆಯಲಾಗುತ್ತದೆ? Option A Asia, option B Africa, option C Antarctica, option D Europe. ಸರಿಯಾದ ಉತ್ತರ ಆಪ್ಷನ್ ಬಿ ಆಫ್ರಿಕಾ ಖಂಡ. ಸಸ್ಯಗಳು ಗಾಳಿಯಿಂದ ಯಾವ ಅನಿಲವನ್ನು ಹೀರಿಕೊಳ್ಳುತ್ತವೆ? ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಜಲಜನಕ, ಆಪ್ಷನ್ ಸಿ ಸಾರಜನಕ, ಆಪ್ಷನ್ ಡಿ ಇಂಗಾಲದ ಡೈಆಕ್ಸೈಡ್. ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗಾಲದ ಡೈಆಕ್ಸೈಡ್. ಸೌರಶಕ್ತಿ ಯಾವುದರಿಂದ ದೊರೆಯುತ್ತದೆ? Option A Surya, option B Chandra, option C ಮರಗಳು, ಆಪ್ಷನ್ ಡಿ ಬೆಂಕಿ. ಸರಿಯಾದ ಉತ್ತರ ಆಪ್ಷನ್ ಎ ಸೂರ್ಯನಿಂದ ದೊರೆಯುತ್ತದೆ. ಈ ಕೆಳಗಿನ ಯಾವ ಜೀವಿಯು ಮೊಟ್ಟೆಯನ್ನು ಇಡುತ್ತದೆ? ಆಪ್ಷನ್ ಎ ಕುರಿ, option B ostrich, option C ಆಡು, ಆಪ್ಷನ್ ಡಿ ಜಿಂಕೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ಟ್ರಿಚ್. ರಾಜಸ್ಥಾನದ ಜಾವರ್ ಗಣಿ ಯಾವ ಖನಿಜಕ್ಕೆ ಹೆಸರುವಾಸಿಯಾಗಿದೆ? ಆಪ್ಷನ್ ಎ ಕಬ್ಬಿಣ, ಆಪ್ಷನ್ ಬಿ ಸತು, ಆಪ್ಷನ್ ಸಿ ತಾಮ್ರ, ಆಪ್ಷನ್ ಡಿ ಚಿನ್ನ. ಸರಿಯಾದ ಉತ್ತರ ಆಪ್ಷನ್ ಬಿ ಸತುವಿನ ಗಣಿಗಾರಿಕೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.